ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗಬೇಕೆ? ಹಾಗಿದ್ದಲ್ಲಿ ಈ ತಂತ್ರ ಮಾಡಿ ವೀಕ್ಷಕರೇ. ವೀಕ್ಷಕರೇ, ನಿಮಗೆ ತುಂಬ ವ್ಯಾಪಾರದಲ್ಲಿ ಅಂದರೆ ಉದ್ಯೋಗದ ಬಗ್ಗೆ ಕೇಳಬೇಕಂದ್ರೆ ಒಬ್ಬರು ಹೇಳ್ತೀರಾ ಬಿಸ್ನೆಸ್ ಮಾಡಬೇಕು, ಮತ್ತೊಬ್ಬರು ಅಂಗಡಿ ಇಡಬೇಕು ಅಂತ ಹೇಳ್ತೀರಾ ವೀಕ್ಷಕರೇ. ಅಂದರೆ ವ್ಯಾಪಾರದಲ್ಲಿ ಬಿಸ್ನೆಸ್ ಪಾರ್ಟ್ನರ್ ನಿಮ್ಮ ಕೈ ಜೋಡಿಸ್ತಾ ಇಲ್ವಾ, ಅಥವಾ ನಿಮ್ಮ ಪಾರ್ಟ್ನರ್ಸ್ಗಳು ನಿಮ್ಮಿಂದ ದೂರ ಆಗ್ತಿದ್ದೀರಾ, ಜಗಳ ಆಗ್ತಿದೆಯಾ, ಬಿಸ್ನೆಸ್ನಲ್ಲಿ ಒಂದೆರಡು ಒತ್ತಡ ಇರ್ತದೆ ವೀಕ್ಷಕರೇ. ಅವಾಗೇನಪ್ಪ ಸ್ವಂತ ಮಾಡಬೇಕು ಬಿಸ್ನೆಸ್ ನೀನು, ಹೌದಾ? ಹೇಗಪ್ಪ ನಿಮ್ಮ ಕಡೆ ಜನರು ಬರಬೇಕು ಅಂದರೆ ವೀಕ್ಷಕರು ಹೇಳ, ನಿಮ್ಮ ಮನೆಯಲ್ಲಿ 4 ಕುಂಡಲಿ ತಗೊಳ್ಳಿ. ಕುಂಡಲಿ ಅಂದರೆ ಮಣ್ಣಿನ ಮಡಿಕೆ. ಮಣ್ಣಿನ ಮಡಿಕೆ ಒಳಗಡೆ ಏನಪ್ಪ ಹಾಕಬೇಕಂದ್ರೆ ಆ 4 ಮಣ್ಣಿನ ಮಡಿಕೆ ಒಳಗೆ ಅರ್ಧ ಭಾಗದಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕ್ಬಿಟ್ಟು ಉಪ್ಪಿನ ಮೇಲೆ 2 ಉಪ್ಪಿನ ಮೇಲೆ ಉದ್ದಿನ ಕಡ್ಡಿ ಹಾಕಬೇಕು ವೀಕ್ಷಕರೇ. ಉದ್ದಿನ ಕಡ್ಡಿ ಬೆಳಗ್ಬಿಟ್ಟು ಸ್ವಲ್ಪ ಬೆಂಕಿ ಹಚ್ಬಿಟ್ಟು ಆ 4 ಕುಂಡಲಿ ಮೇಲೆ ಮಡಿಕೆ ಮೇಲೆ ಉದ್ದಿನ ಕಡ್ಡಿ ಹಾಕಬೇಕು. ಹಾಕ್ಬಿಟ್ಟು ಆ 4 ಕುಂಡಲಿಯನ್ನು ನಿಮ್ಮ ಮನೆ 4 ಭಾಗಕ್ಕೆ ಇಟ್ಟರೆ ಸಾಕು ವೀಕ್ಷಕರೇ, ನಿಮ್ಮೆಲ್ಲ ಸಕಲ ಗುಪ್ತ ಬಿಸ್ನೆಸ್ಗೂ ತುಂಬ ನೇರ ಹತ್ತಿರ ಆಗುತ್ತೆ ವೀಕ್ಷಕರೇ. ನಿಮಗೆ ಒಂದೇ ವಾರದಲ್ಲಿ ರಿಸಲ್ಟ್ ಬರುತ್ತೆ. ಹೇಗಪ್ಪ ಅಂದರೆ ವೀಕ್ಷಕರೇ ಹೇಳ, ಬಿಸ್ನೆಸ್ ಮಾಡುವ ಜಾಗ ನಿಮಗೆ ಉಂಟಾಗಿರ್ಬೋದು, ಇನ್ನೊಂದು ಬಿಸ್ನೆಸ್ ಪಾರ್ಟ್ನರ್ ನಿಮಗೆ ಫೋನ್ ಮಾಡ್ತಾರೆ, ಮತ್ತೊಂದು ನಿಮ್ಮ ಕೈಲಿ ಹಣ ಉಳಿಬೇಕು, ಹೌದಾ ವೀಕ್ಷಕರೇ? ಆ ಜಾಗ ಯಾವುದಪ್ಪ ಅಂದರೆ ಮೊದಲನೇ ಜಾಗ ನಿಮ್ಮ ಮನೆ ಹಿಂದೆಗಡೆ ಇಡಬೇಕು, ಎರಡನೇದ್ದು ನಿಮ್ಮ ಮನೆ ಮೇಲ್ಗಡೆ, ಮೂರನೇದ್ದು ನಿಮ್ಮ ಮನೆ ದೇವರ ಕೊಠಡಿಯಲ್ಲಿ, ನಾಲ್ಕನೇದ್ದು ನಿಮ್ಮ ಮನೆ ಮುಂದುಗಡೆ ಅಥವಾ ನಿಮ್ಮ ಮನೆ ಬಾಗಿಲುಗಡೆ ಇಡಿ. ಇಷ್ಟು ಮಾಡಿದ ವೀಕ್ಷಕರು ಸಾಕು, ಒಂದೇ ವಾರದಲ್ಲಿ ನೀವು ಬಿಸ್ನೆಸ್ ಸ್ವತಂತ್ರ ಆಗುತ್ತೀರಾ. ಅಂದರೆ ನಿಮಗೆ ಉದ್ಯೋಗದ ಬಗ್ಗೆ ತುಂಬ ಲಾಭ ಬರುತ್ತೆ ಹೊರತು ನಿಮಗೆ ನಷ್ಟ ಆಗಲ್ಲ ವೀಕ್ಷಕರೇ, ಹೌದಾ? ಇದರ ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ, ಗುರುವಾರ ಮಾಡಿ ತುಂಬ ಒಳ್ಳೆಯದಾಗುತ್ತೆ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದು ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರ್ಥಿಕ ಸಮಸ್ಯೆ, ಮದುವೆ, ಮಕ್ಕಳ ಮತ್ತೆ ಕೇಳಿದರೆ, ಉದ್ಯೋಗದ ಬಗ್ಗೆ, ಪ್ರೇಮ ವಿಚಾರ, ಹೌದಾ, ಸಕಲ ಹಣ ಕಷ್ಟ ಆಗಿರ್ಬೋದು, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ.
ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.